ಹಗರಣ ಎಲ್ಲೈತ್ರಪ್ಪ PSI ಹಗರಣ? ಎಷ್ಟು ಹಾರಾಡ್ತಾರೆ, ಜೈಲಿಗೆ ಕಳಿಸ್ತೀವಿ ಅಂತಿದ್ರು ಬಿದೆ ಖರ್ಗೆ ಸಾಹೇಬರು. ಎಲ್ಲಿದ್ರಿ ಪ್ರಿಯಾಂಕ್ ಖರ್ಗೆ ಅವ್ರು? ಆ ಪೌರುಷ ಎಲ್ಲಿ ಹೋಯ್ತು ನಿಮ್ಮ ವೀರಭದ್ರನ ಅವತಾರ? ಇಲ್ಲೇ ಇಲ್ಲ, ಗಪ್ಪೆ ಆಗ್ಯಾರ ಅವರು. ಎಲ್ಲ PSI ಹಗರಣದಾಗ ಎಷ್ಟು ಮಾತಾಡ್ತಿದ್ರು ರೀ? BJP 40% ಅಂತ ಎಷ್ಟು ಮಾತಾಡ್ತಿದ್ರು. ಈಗ ಯಾಕೆ ಮಾತಾಡೋದಿಲ್ಲ? ಮಹರ್ಷಿ ವಾಲ್ಮೀಕಿದು ಆ ಗುತ್ತಿಗೆದಾರನ ಆತ್ಮಹತ್ಯೆ ಆಗೈತಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ? ಏನು ಅವರು BJPಯವ್ರು ಮಾಡ್ಸ್ಯಾರೇನ್ರಿ ಅದನ್ನು? ಈ ರೀತಿ ಇವರು ಎಷ್ಟು ಬಡಾಯಿ ಕೊಚ್ಕೋತಿದ್ರು. ಇವತ್ತು ಯಾರೂ ಇದ್ರ ಬಗ್ಗೆ ತುಟಿ ಪಿಟಿ ಕನ್ನಡ ಸಚಿವ ಸಂಪುಟದವ್ರು. ಮತ್ತು ಮುಖ್ಯಮಂತ್ರಿಗಳು ಹೇಳ್ತಾರೆ, ಇದು ಮಾಧ್ಯಮದಲ್ಲಿ ನೋಡಿದ್ದು, ರಾಜೀನಾಮೆ ಕೊಡುತ್ತೇವೆ. ರಾಜೀನಾಮೆ ಬರೇ ನಮ್ಮ ನಾಗೇಂದ್ರ ಕೊಡೋದಲ್ಲ, ರಾಜೀನಾಮೆ ಮುಖ್ಯಮಂತ್ರಿಗಳು ನಾವು ಕೇಳ್ತೀವಿ. ಇಷ್ಟು ದೊಡ್ಡ ಹಗರಣ 183 ಕೋಟಿ ರೂಪಾಯಿ ಬ್ಯಾಂಕ್ನಂದು ರೊಕ್ಕ ಹೋಗ್ತದಂದ್ರೆ ಏನು CM ಅವ್ರಿಗೆ ಜವಾಬ್ದಾರಿ ಇಲ್ರಿ? ಅಲ್ಲಿ IAS ಅಧಿಕಾರಿಗಳು ಏನು ಮಾಡ್ಲಕತ್ತಿದ್ರು? ಪಾಪ ಒಬ್ಬ ಅಲ್ಲಿ ಇರುವಂಥ ಒಬ್ಬ ಗುಮಾಸ್ತನ ಮೇಲೆ ನೀವು ಅವನ ಮೇಲೆ ಕೂಡ 6 ಪೇಜಿನ ಇದರಲ್ಲಿ ಬರ್ದ ನಾವು ಎಲ್ಲ ಯಾರ್ಯಾರು ಇನ್ವಾಲ್ವ್ಮೆಂಟ್ ಅದಾರ ಅಂತೇಳಿ. ಇಷ್ಟೆಲ್ಲ ಇನ್ವಾಲ್ವ್ಮೆಂಟ್ ಇದ್ದರೆ ಅದು ದಿಲ್ಲಿ ಹೈಕಮಾಂಡ್ ಇದ್ದೇ ಇರ್ತದೆ ಅದರೊಳಗೆ.
ಸರ್, ಎಷ್ಟು ಸೀಟ್ ಬರ್ತಾವೆ ಸರ್ MP sir ರಾಜ್ಯದೊಳಗೆ?
ಹಾಂ ರೀ,
ರಾಜ್ಯದೊಳಗೆ ಎಷ್ಟು ಬರ್ತಾವೆ ಸರ್ MP?
4ನೇ ತಾರೀಕು ಸಂಜೆ ಮುಂದೆ ಹೇಳ್ತೇನೆ ರೀ.
ಅಲ್ಲ, 28ಕ್ಕೆ 28 ಅಂತಿದ್ರಿ ಸರ್.
ಅಲ್ಲ, 4ನೇ ತಾರೀಕು ಸಂಜೆಗೆ ಎಲ್ಲರಿಗೂ ಗೊತ್ತಾಗ್ತದೆ.
ಅಲ್ಲ.
ಹಾಂ ರೀ, ಯಾವ್ದು ರೀ?
ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಿ 4ನೇ ತಾರೀಕು ಸಂಜೆ?
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.